ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ಕೈ ಮದ್ದಿನ ಜೊತೆನಲ್ಲಿ ಮಾಟ ಮಂತ್ರವನ್ನು ಮಾಡ್ತಾರಲ್ಲ, ಆ ಮಾಟ ಮಂತ್ರ ಅಂತ ಅನ್ನೋದು ನಮಗೆ ಯಾವ ರೀತಿಯಾಗಿ ಎಫೆಕ್ಟ್ ಕೊಡುತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ಸಾಮಾನ್ಯವಾಗಿ ಈಗ ಬ್ಲ್ಯಾಕ್ ಮ್ಯಾಜಿಕ್ ಅಂತೇಳಿ ಮಾಡ್ತಾರಲ್ಲ, ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಾಗ ಆ ವ್ಯಕ್ತಿ ಏನಾದ್ರು ತುಂಬ ವೀಕ್ ಇದ್ದಾಗ ಅಥವಾ ತುಂಬ ಸ್ಟ್ರಾಂಗ್ ಇದ್ದಾಗ್ಲೂ ಕೂಡ ಅಷ್ಟೇ ವೀಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅಂದರೆ ನಮ್ಮ ಮಾನಸಿಕದ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಹೋಗಬೇಕು. ನಾವು ತುಂಬ ಸ್ಟ್ರಾಂಗ್ ಇದ್ವು ಅಂತ ತಿಳ್ಕೊಳ್ಳಿ, ತುಂಬ ಫೈನಾನ್ಷಿಯಲಿ ಆಗಿರ್ಬೋದು, ಒಂದು ಆ್ಯಕ್ಟಿವಿಟೀಸಲ್ಲಾಗಿರ್ಬೋದು, ಎಲ್ಲದರಲ್ಲೂ ತುಂಬ ಸ್ಟ್ರಾಂಗ್ ಇರ್ತೀವಿ ಅಂತ ತಿಳ್ಕೊಳ್ಳಿ. ಆ ಸ್ಟ್ರಾಂಗ್ ಇರ್ತಕ್ಕಂತಹ ಪರ್ಸನನ್ನು ಈ ಥರದ ಒಂದು ಅಬುಡೆನ್ಸ್ ಆಗಿರ್ಬೋದು, ವೆಲ್ತ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಅದ್ರ ಮೇಲೆ ಅವರು ಕ್ರಿಯೆಯನ್ನು ಮಾಡ್ತಾರೆ. ಕ್ರಿಯೆಯನ್ನು ಮಾಡಿದಾಗ ಏನಾಗುತ್ತೆ, ಅಲ್ಲಿ ಸೋಲ್ತಾ ಹೋಗೋದು, ಅದು ಕುಂಠಿತಗೊಳ್ತಾ ಹೋಗುತ್ತೆ. ನಮ್ಮ ಮಾನಸಿಕ ಸ್ಥಿತಿಗತಿಗಳ ಮೇಲೆ ಮೊದಲನೇದಾಗಿ ಪರಿಣಾಮವನ್ನು ಅವರು ಕೊಡ್ತಾ ಹೋಗ್ತಾರೆ. ಅದು ಕೆಟ್ಟ ಪರಿಣಾಮ ಬೀರ್ತಾ ಹೋಗುತ್ತೆ ನಮ್ಮ ಮೇಲೆ. ಯಾವುದೋ ಒಂದು ಕೆಲಸ ತುಂಬ ಚೆನ್ನಾಗಿ ಸರಾಗವಾಗಿ ಆಗ್ತಾ ಇರುತ್ತೆ, ಆ ಕೆಲಸ ಇದ್ದಕ್ಕಿದ್ದಂಗೆ ಸ್ಟ್ರಕ್ ಆಗಿ ಹೋಗುವಂಥದ್ದು, ಆವಾಗ ನಮ್ಮ ಮೆಂಟಲಿ ವೀಕ್ ಆಗಿ ಹೋಗ್ತೀವಿ. ಅಥವಾ ಕೈಮಸಿ ಹಚ್ಚಿದಾಗ್ಲೂ ಕೂಡ ಅಷ್ಟೇ ಮಾಟಮಂತ್ರವನ್ನು ಮಾಡಿ ಆವಾಗ್ಲೂ ಕೂಡ ಅಷ್ಟೇ ಮೆಂಟಲಿ ಡಿಸ್ಟರ್ಬ್ ಆಗ್ತೀವಿ, ತುಂಬ ಮರೆಯೋ ಅಂಥದ್ದು, ಇಲ್ಲ ಏನೋ ಒಂದು ಕೆಲಸದಲ್ಲಿ ಸಖತ್ತು ಪರಿಣಿತರಿರ್ತೀವಿ ಅಂತ ತಿಳ್ಕೊಳ್ಳಿ, ಅದು ವೀಕ್ ಆಗೋ ಅಂಥದ್ದು. ಫೈನಾನ್ಷಿಯಲಿ ತುಂಬ ಚೆನ್ನಾಗಿತ್ತು ಅಂದರೆ ಅದೆಲ್ಲ ಸ್ಟ್ರಕ್ ಆಗೋ ಅಂಥದ್ದು. ಈಗ ನಮ್ಮ ಆರೋಗ್ಯದಲ್ಲೂ ಕೂಡ ನಾವು ಸಖತ್ತಾಗಿದ್ವು ಅಂತ ಅಂದರೆ ಆರೋಗ್ಯನೂ ಕೂಡ ಏರುಪೇರು ಆಗುವಂಥದ್ದು. ಈ ಥರ ಒಂದು ಪ್ರಯೋಗವನ್ನು ಮಾಡ್ತಾರೆ. ಈ ಪ್ರಯೋಗದಲ್ಲಿ ಏನಪ್ಪ ಅಂತ ಅಂದರೆ, ಆ ಕಡೆ ಜನ ಏನಾದ್ರೂ ತುಂಬ ಸ್ಟ್ರಾಂಗ್ ಇದ್ರೂ ಕೂಡ ಅಷ್ಟೇ ಅವ್ರನ್ನ ವೀಕ್ ಮಾಡಬೇಕು ಅಂತೇಳಿ, ಈಗ ಒಂದು ಕಲ್ಲಿರುತ್ತೆ, ಆ ಕಲ್ಲಿಗೆ ನಾವು ಎಷ್ಟು ಸರಿ ಪೆಟ್ಟು ಕೊಟ್ಟು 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 ಅದನ್ನು ಶಿಲೆಯನ್ನು ಮಾಡ್ತೀವಲ್ಲ, ಅದು ಒಳ್ಳೆ ಶಿಲೆ ಆಗುತ್ತೆ. ಇದರಲ್ಲಿ ಎರಡನೇ ರೀತಿಯಾಗಿ ನಾವು ನೋಡೋದಾದರೆ, ಅದೇ ರೀತಿ ಅವ್ರನ್ನ ಪೆಟ್ಟು ಕೊಟ್ಟು ಕೊಟ್ಟು ಕೊಟ್ಟು, ಇವಾಗ ಒಂದು ಲಾರಿ ಇರುತ್ತೆ ಅಂತ ತಿಳ್ಕೊಳ್ಳಿ, ಆ ಲಾರಿಗೆ ನಾವು ಎಷ್ಟು ಲೋಡ್ ಹಾಕಬೇಕೋ ಅಷ್ಟು ಲೋಡ್ ಮಾತ್ರ ಹಾಕಬೇಕಾಗುತ್ತೆ, ಅದ್ರ ಕೆಪಾಸಿಟಿ ಇದ್ದಷ್ಟು. ಅದ್ರ ಮೇಲೆ ನಾವು ಜಾಸ್ತಿ ಲೋಡ್ ಹಾಕಿದಷ್ಟು ಏನಾಗುತ್ತೆ, ಟೈರ್ ಪಂಚರ್ ಆಗಲ್ವಾ? ಇದು ಕೂಡ ಅಷ್ಟೇ, ನಿಮಗೆ ಆ ಒಂದು ಏನು ಕ್ರಿಯೆ ಮಾಡ್ತಾ ಇರ್ತಾರಲ್ಲ, ಅದು ಬಂದು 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 ಹೆವಿ ಆಗ್ತಾ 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 ಫುಲ್ಲು ನಿಮ್ಮ ಅಂಗಾಂಗಗಳೆಲ್ಲ ವೀಕ್ ಆಗುವಂಥದ್ದು, ಮಾನಸಿಕ ಪರಿಣಾಮ ಬೀರುವಂಥದ್ದು, ಈ ಥರದ್ದೆಲ್ಲ ಶುರುವಾಗ್ತಾ ಹೋಗುತ್ತೆ. ಮೊದಲನೇದಾಗಿ ಆ ಥರ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಂತಹ ಒಬ್ಬ ಮನುಷ್ಯ ಮೊದಲನೇದಾಗಿ ನಮ್ಮ ಮಾನಸಿಕ ಸ್ಥಿತಿಗತಿಗಳ ಮೇಲೆ ಹೊಡೆತವನ್ನು ಕೊಡ್ತಾರೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.